ಇದು ನಾನು ಡಚ್ಚು ನನ್ನ ಚಾರಿತ್ರಿನ ಇದು ನಾಮಕರಣದ ದಿನ. ಅದು ಏನು ಅನ್ಕೊಂಬಾರ್ದು ಅಂದ್ರೆ ಯಾರ ಜೊತೆ ಫೋಟೋ ಇದೆಯಪ್ಪ ಒಂದು ಅಂತ.
ಅಲ್ಲ, ಆಮೇಲೆ ಇಷ್ಟೊಂದೆಲ್ಲ ತೋರಿಸ್ಬಿಟ್ಟಿದ್ ಬೇಕಿತ್ತಾ ಅಂತ ಅನ್ಸ್ಕೋಬಾರ್ದಲ್ಲ, ಅದಕ್ಕೋಸ್ಕರ.
ಅಂದ್ರೆ ನೀ ನಾನ್ ನೋಡಿ ಸರ್, ನಾವು ಅದೇ ಲೆವೆಲ್ ಅಂತ ತೋರ್ಸಿರೋದು ಅದು.
ನೆನಪಿದ್ಯಾ ಅವಾಗ? ಅವಾಗ ಫಸ್ಟ್ ಟೈಮ್ ಮೀಟ್ ಮಾಡಿ ನೆನಪಿಲ್ಲ?
ಇಲ್ಲ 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 ಇಲ್ಲ, ನಿನ್ ಮನ್ಸಲ್ಲಿ ಇರೋದು ಅದು.
ಇಲ್ಲ ಸರ್, ಇಲ್ಲ ಸರ್.
ಏಯ್, ನಂಗೆ ಚೆನ್ನಾಗ್ ಗೊತ್ತು.
ಸರ್, ಇವಾಗ ನಾನು ಏನ್ ಗೊತ್ತಾ, ಮೆಮೊರಿನ ವಾಪಸ್ ಬರ್ಸ್ಬೇಕು ಅಂತ ಅಲ್ವಾ ಸರ್?
ನನ್ ಮೆಮೊರಿ ಕ್ವಶನ್ ಮಾಡಂಗಿಲ್ಲ, ನಂದು ಎಲಿಫೆಂಟ್ ಮೆಮೊರಿ, ಹೆಸರು ಗಣೇಶ.
ಒಂದ್ ಫೋಟೋ ತೋರಿಸ್ತೀನಿ. ಕೆಲವರು ನಿಮ್ಮ ಒಂದು ಸ್ನೇಹದ ಒಂದು ಪ್ರತೀಕ ಒಂದಷ್ಟು ಫೋಟೋಸ್ ತೋರಿಸ್ತೀನಿ.
ಹ್ಮ್
ಯಾವಾಗ ತೆಗೆಸ್ಕೊಂಡಿದ್ದೆ ಏನೋ ಒಂದು ನೆನಪಿದ್ರೆ ಅವ್ರ ಬಗ್ಗೆ ಒಂದು ಮಾತು.
ಹ್ಮ್ ಹ್ಮ್
ಫಸ್ಟ್ ಅಲ್ಲಿಂದನೇ ಶುರು ಮಾಡ್ಬಿಡ್ತೀನಿ ಸರ್.
ಇದು ಒಂದು ಆಡಿಯೋ ಲಾಂಚ್ಗೆ ಹೋಗಿದ್ವಿ, ಒಂದು ಆಡಿಯೋ ಲಾಂಚ್ ಅಲ್ಲಿ ಹೋಗಿ ತೆಗ್ದಿದ್ದು, ತುಮಕೂರು ಅನ್ಸತ್ತದು.
ಹಾ, ಓಕೆ, ಸೊ ಓಕೆ, ಇದಂತೂ ಹೇಳಲೇಬೇಕು.
ಇದು ಯಾವುದೋ ಫಿಲ್ಮ್ ಪ್ರಿವ್ಯೂ ಇರಬೇಕು ರವಿ ಸರ್ ಜೊತೆ.
Ravi sir
Ravi sir, I love him, showman ಅವರ, Showman ಅವರು.
Shobhan. Okay sir.
Songs colourful start ಮಾಡಿದ್ದೆ ಅವರು.
ಹ್ಮ್ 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 ಸರ್, ಆಮೇಲೆ ನಿಮ್ಮ ಕರಿಷ್ಮಾ ಅನ್ನೋ ಒಂದು ಅಹಂ ಪ್ರೇಮಾಸ್ಮಿಲೆ ಆ ಒಂದು ಕ್ಯಾರೆಕ್ಟ್ರು, ಸೊ ಅದು ಬಂದಾಗ ಜಾಸ್ತಿ ಪೇಮೆಂಟ್ ಕೊಟ್ರಿ ಅಂತ ಎಲ್ಲ ಒಂದ್ ಕಡೆ ಹೇಳ್ದಂಗಿತ್ತು.
ಅಹಂ ಪ್ರೇಮಾಸ್ಮಿ, ಹೌದು. ಯಾ ಒಳ್ಳೆ ಪೇಮೆಂಟೇ ಕೊಟ್ಟಿದ್ದಾರೆ ಆ ಟೈಮಲ್ಲಿ. ನಾನು ಕಾಮಿಡಿ ಟೈಮಲ್ಲಿದ್ದೆ. ಆ ಟೈಮಲ್ಲಿ ವೆರಿ ಬ್ಯುಸಿ ಕಾಮಿಡಿ ಟೈಮು, ಈ ಕಡೆ ಸೀರಿಯಲ್ ಶೂಟ್ಸು ಎಲ್ಲ ನಡೀತಾ ಇತ್ತು. ಸೊ ನಾನು ಹೇಳ್ದೆ, ಅಣ್ಣ ನನಗೆ ಇಲ್ಲಿ ಕಾಮಿಡಿ ಟೈಮು ಸೀರಿಯಲ್, ನೀನು ಎಷ್ಟು ಗಂಟೆ ಬರ್ತೀಯ ಬಾ, ಎಷ್ಟು ಗಂಟೆ ಹೋಗ್ತೀಯ ಹೋಗು ಅಂದರು. ಸೊ ಆ ಥರ ಆಗಿದೆ.
ಅಷ್ಟು ಫ್ರೀಡಮ್ ಕೊಟ್ಟಿದ್ರು.
ಹೌದು ಹೌದು.
Yes, super. Okay sir.
ನಾನು ಶಿವಣ್ಣ ಇದು ಇದು ಯಾವ success meet, success meet ಇದು.
Okay, ಹ್ಮ್ ಯಾವ್ದು ಅಂತ?
ನಂದು ಅಲ್ಲ ಶಿವಣ್ಣಂದು ಅಲ್ಲ, ಬೇರೆ ಯಾವುದೋ ಸಕ್ಸಸ್ ಮೀಟಲ್ಲಿ ಇರ್ತಿರೋದು.
ಹಾ, ಓಕೆ,
ಇದು ಸರ್ಕಸ್ ಆಡಿಯೋ ಲಾಂಚ್ ಅಲ್ಲಿ ನಂದು, ಸರ್ಕಸ್ ಆಡಿಯೋ ಲಾಂಚ್ ನಂದು ಅಪ್ಪು ಸರ್.
ಸರ್ಕಸ್. ಓಕೆ,
ಇದು ಕೆ ಮಂಜು ಅವರು ಒಂದು ವಿಜಿಗೆ ಪಿಕ್ಚರ್ ಮಾಡಿದ್ರು.
ಹಾ,
ಅವಾಗ ನಾನು ಸುದೀಪ್ ಸರು ಚೀಫ್ ಗೆಸ್ಟ್ ಅದಕ್ಕೆ.
ಓಕೆ. ಅವ್ರೇನು ಕೇಳ್ತಾ ಇದಾರೆ ಸರ್ ನಿಮ್ಗೆ?
ಅದು ಆ ಇಲ್ಲ, ಕೆ ಮಂಜು ಅವರ ಊರಲ್ಲಿ ನಡೆದಿದ್ದು ಅದು.
ಹಾ, ತುರುವೇಕೆರೆ.
ಆ ತುರುವೇಕೆರೆಯಲ್ಲಿ ಆಡಿಯೋ ಲಾಂಚ್ ನಡೆದಿದ್ದು.
ಓಕೆ, ಅವ್ರೇನು ಕೇಳ್ತಾ ಇದಾರೆ ನೆನಪಿದೆ ಏನೋ? ಹಾಡಿಗೆ ಹೇಳ್ತಿದ್ರೆ, ಡೈಲಾಗ್ ಹೇಳ್ತಿದ್ರೆ ಸುದೀಪ್ ಸರ್
ಇಲ್ಲ, ಅವರು ವಿಜಿದು ದುನಿಯಾ ಸ್ಟೈಲ್ ಮಾಡಿಸ್ತಾ ಇದ್ರು.
ಹಿಂಗೆ. Okay sir,
ಇದು ನಾನು ಡಚ್ಚು ನನ್ನ ಚಾರಿತ್ರಿನ ಇದು ನಾಮಕರಣದ ದಿನ ಅದು.
ಆ ದಿನ. ಓಕೆ,
ಇದು ಗಾಳಿಪಟಾಟು ಕುದುರೆ ಮುಖದ್ದು.
ಕುದುರೆ ಮುಖದ್ದು. ಸರ್, ಇದೊಂದು ತೋರಿಸ್ತೀನಿ, ಏನು ಅನ್ಕೋಬಾರ್ದು. ಓಕೆ,
ಇದು ಬಾನದಾರಿಯಲ್ಲಿ ಇದಾನ ಅವನು?
ಓಡ್ಕೊಂಬಂದಲ್ಲ ಸರ್, ಮಾತಾಡ್ಸ್ಬೇಕು ಅಂತ ಓಡ್ಕೊಂಬಂದಲ್ಲ ಸರ್.
Okay, just kidding. ಅದು ಬಾನದಾರಿಯಲ್ಲಿ ತೆಗೆದಿದ್ದಲ್ಲ, ಕರೆಕ್ಟ್.
ಬನ್ನದಾರೆ. Correct sir.
ಏನು ಅನ್ಕೊಂಬಾರ್ದು ಅಂದ್ರೆ ಯಾರ ಜೊತೆ ಫೋಟೋ ಇದೆಯಪ್ಪ ಒಂದು ಅಂತ.
ಅಲ್ಲ, ಆಮೇಲೆ ಇಷ್ಟೊಂದೆಲ್ಲ ತೋರಿಸ್ಬಿಟ್ಟಿದ್ ಬೇಕಿತ್ತಾ ಅಂತ ಅನ್ಸ್ಕೋಬಾರ್ದಲ್ಲ, ಅದಕ್ಕೋಸ್ಕರ.
ಅಂದ್ರೆ ನೀ ನೀನ್ ನಾನ್ ನೋಡಿ ಸರ್, ನಾವು ಅದೇ ಲೆವೆಲ್ ಅಂತ ತೋರ್ಸಿರೋದು ಅದು.
ನೆನಪಿದ್ಯಾ? ಅವಾಗ ಅವಾಗ ಫಸ್ಟ್ ಟೈಮ್ ಮೀಟ್ ಮಾಡಿದ್ ನೆನಪಿದೆ?
ಇಲ್ಲ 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 ಇಲ್ಲ, ನಿನ್ ಮನ್ಸಲ್ಲಿ ಇರೋದು ಅದು.
ಇಲ್ಲ ಸರ್, ಇಲ್ಲ ಸರ್.
ಏಯ್, ನಂಗೆ ಚೆನ್ನಾಗ್ ಗೊತ್ತು.
ಸರ್, ಇವಾಗ ನಾನು ಏನು ಗೊತ್ತಾ, ಮೆಮೊರಿನ ವಾಪಸ್ ಬರ್ಸ್ಬೇಕು ಅಂತ ಅಲ್ವಾ ಸರ್ ನಾನು?
ನನ್ ಮೆಮೊರಿ ಕ್ವಶನ್ ಮಾಡಂಗಿಲ್ಲ, ನಂದು ಎಲಿಫೆಂಟ್ ಮೆಮೊರಿ, ಹೆಸರು ಗಣೇಶ.
ಸಿನಿಮಾ ಅಂತ ಬಂದಾಗ ಈಗ ನಾವು ನೋಡಿದಂಗೆ ಒಂದು ಸಿಕ್ಸ್ ಮಂತ್ಸ್ ಇಂದ ಅಷ್ಟೊಂದು ಏನಿಲ್ಲ, ಬಟ್ ಇವಾಗ ಒಂದು ಭೀಮಾ ಬರ್ತಾ ಇದೆ, ಸಖತ್ ಸೌಂಡ್ ಮಾಡ್ತಾ ಇದೆ, ನಿಮ್ಮ ಸಿನಿಮಾ ಸಖತ್ ಸೌಂಡ್ ಮಾಡ್ತಾ ಇದೆ. ಸೊ ಇಲ್ಲಿಂದ ನೆಕ್ಸ್ಟ್ ಹೆಂಗ್ ಆಗ್ಬೋದು ಸರ್ ಲೆಕ್ಕಾಚಾರಗಳು?
ಜನ ಬಹಳ ಇಷ್ಟಪಟ್ಟಿದ್ದಾರೆ, ಇವರ ನೋಡ್ತಾ ಇದ್ದಾರೆ, ಅವರೇ ತಗೊಂಡು ಹೋಗ್ತಾರೆ. ಲೆಕ್ಕಾಚಾರ ಹಾಕಕ್ಕಾಗಲ್ಲ, because creative field plus ಇದು ಸ್ಪೆಕ್ಯುಲೇಟಿವ್ ತರ, ಕಮರ್ಷಿಯಲ್ ಆ ತರ.
ಹ್ಮ್ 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 ಹ್ಮ್
ಸೊ ನೀವು ಲೆಕ್ಕಾಚಾರ ಹಾಕಕ್ಕಾಗಲ್ಲ, ಬೌಂಡ್ರಿ ಹಾಕಕ್ಕಾಗಲ್ಲ.
ಹ್ಮ್ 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 ಹ್ಮ್
ಎಸ್ಪೆಷಲಿ ಸಿನಿಮಾ ಅಂತ ಒಂದು ಇಂಡಸ್ಟ್ರಿಲಿ ಇದು ಹೀಗೆ ಹೋಗುತ್ತೆ ಹಾಗೆ ಹೋಗುತ್ತೆ ಹೇಳಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
Right now it's a big hit, we are enjoying it. And ನನ್ನ ಪ್ರಕಾರ ತುಂಬ ಲೆಕ್ಕ ಹಾಕಕ್ಕಾಗಲ್ಲ, ಹಿಂಗೆ ಆಗುತ್ತೆ ಹಂಗೆ ಆಗುತ್ತೆ.
ಹ್ಮ್ ಹ್ಮ್
But family will come very nicely ಅಂತ. Because second ಡೇಗೆ ಆ ಮಟ್ಟದೊಂದು ಫ್ಯಾಮಿಲಿ ಬಂದರು, ಸ್ಯಾಟರ್ಡೆ ನಿಮಗೆ ಗೊತ್ತು ಹೇಗೆ ಆಗಿದೆ ಎಲ್ಲ ಕಡೆ ಅಂತ.
ಹ್ಮ್
ಸೊ ಮೂರ್ನಾಲ್ಕು ವಾರ ಅಂತೂ family will flock like anything.
Sir, ಆಮೇಲೆ ಒಂದು ಸಕ್ಸಸ್ ಆಗ್ಬೇಕು ಅಂತಂದ್ರೆ ಎಫರ್ಟ್ ಅಂತೂ ನಾವು ಪ್ರತಿಯೊಂದ್ರಲ್ಲಿ ಹಾಕಿ ಹಾಕ್ತೀವಿ ಸರ್. ಎಫರ್ಟ್ ಜೊತೆಗೆ ಲಕ್ ಅನ್ನೋದು ಮುಖ್ಯ ಆಗುತ್ತಾ, ಇಲ್ಲ ಎಫರ್ಟೇ ಹಿಂಗಾಗುತ್ತೆ?
ಎಲ್ಲರೂ ಎಲ್ಲಾ ಸಿನಿಮಾಗೂ ಎಫರ್ಟ್ ಹಾಕ್ತೀವಿ.
ಹ್ಮ್
ನೈಂಟಿ ನೈನ್ ಪರ್ಸೆಂಟ್ ಎಫರ್ಟ್ ಹಾಕಿ ಒನ್ ಪರ್ಸೆಂಟ್ ಲಕ್ ಅನ್ನೋದಿದೆಯಲ್ಲ, ದೇವರ ಆಶೀರ್ವಾದ ಅಂತೀನಿ ನಾನು. ಆ ಆಶಿ ಅದು ಅದಿರ್ಲೇಬೇಕು, ಇರ್ಲೇಬೇಕು.
ಅದಿರ್ಲೇಬೇಕು,
ಅದು ಎಲ್ಲ ನಾವೇ ಮಾಡ್ತೀವಿ ಅಂದ್ರೆ ಹಂಗಾಗಲ್ಲ.
ಇರ್ಲೇಬೇಕು, ಅಂದ್ರೆ ಆಗಲ್ಲ.
ಎಲ್ಲ ಸಿನಿಮಾನು ನಾವೇ ಮಾಡಿರ್ತೀವಲ್ಲ, ಒಂದ್ ಹಂಗಾಗುತ್ತೆ, ಒಂದ್ ಹಿಂಗಾಗುತ್ತೆ.